ತುಳುನಾಡು ಸಂಸ್ಕೃತಿಯ ಹೆಮ್ಮೆಯ ಗರಿ ಈ ಕ್ರೀಡೆಗಳು. ಈ ತಾಯಿಯ ಪುಣ್ಯ ಭೂಮಿಯಲ್ಲಿ ನಡೆಯುವಂಥ ಕ್ರೀಡಾಂಗಣಕ್ಕೆ ಇವತ್ತು ನಾವು ಹೊರಟಿದ್ದೀವಿ. ಗೆದ್ದವರಿಗೆ ಬಹುಮಾನ, ಸೋತವರಿಗೆ ಇಲ್ಲಿನ ಅನುಭವನ ಹೇಳುತ್ತೆ ಸಾಂತ್ವನ. ಎಲ್ಲರಿಗೂ ನಮಸ್ಕಾರ. ಬ್ರದರು, ನಮ್ಮ ಉತ್ತರ ಕರ್ನಾಟಕದೊಳಗೆ ನೀವು ಎತ್ತಿನ ಬಂಡಿ ಸ್ಪರ್ಧೆ ನೋಡಿರ್ತೀರಿ, ಟಗರಿನ ಸ್ಪರ್ಧೆ ನೋಡಿರ್ತೀರಿ ಮತ್ತು ಇನ್ನಿತರ ಬೇರೆ ಬೇರೆ ಸ್ಪರ್ಧೆ ನೋಡಿರ್ತೀರಿ. ಆದ್ರೆ ದಕ್ಷಿಣ ಕರ್ನಾಟಕದೊಳಗೆ ಯಾವ ರೀತಿ ಸ್ಪರ್ಧೆ ನಡೀತಾವಂತ ನೀವು ನೋಡಿಲ್ಲಲ್ಲ, ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಗುರುವೇ, ದಕ್ಷಿಣ ಕರ್ನಾಟಕದ ಹೆಮ್ಮೆಯ ಕ್ರೀಡಾಂಗಣಕ್ಕೆ ಸ್ವಾಗತ ಸುಸ್ವಾಗತ. ಬ್ರದರು, ನೀವೇ ನೋಡಕತ್ತಿರಲ್ಲ ಈ ಒಂದು ಗದ್ದಿ ಇನ್ನು ಕೆಲವೇ ನಿಮಿಷದೊಳಗೆ ಇದು ಕ್ರೀಡಾಕೂಟವಾಗಿ ಬದಲಾಗ್ತೈತಿ. ಇಲ್ಲಿ ದೊಡ್ಡವರು ಸಣ್ಣವರು ಅನ್ನೋದು ಯಾವುದೇ ರೀತಿ ಭೇದ ಇಲ್ಲ, ಅವರವರ ವಯಸ್ಸಿನ ಅನುಗುಣವಾಗಿ ಈ ಒಂದು ಗದ್ದೆಯಲ್ಲಿ ಆಟವನ್ನು ಆಡ್ತಾರ. ಬ್ರದರು, ನೀವೀಗ ನೋಡಾಕತ್ತೀರಿ ಕ್ರೀಡಾಪಟುಗಳು ಈ ಒಂದು ಗದ್ದೆಯ ದಂಡೆ ಮೇಲೆ ಹೋಗ್ತಾ ಇರುವಂತಹ ಒಂದು ದೃಶ್ಯನ. ಇನ್ನು ಕೆಲವೇ ನಿಮಿಷದೊಳಗೆ ಈ ಒಂದು ಗದ್ದೆ ಒಳಗೆ ಆಟ ಶುರು ಆಗ್ತಾವು. ಈ ಒಂದು ಆಟ ನೋಡಕ್ಕೆ ನನಗಂತೂ ಭಾಳಷ್ಟು ಕ್ಯೂರಿಯಾಸಿಟಿ ಐತಿ, ನಿಮಗೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಐತಿ ಅಂತ ನಾನು ಅಂದ್ಕೊಳ್ತೀನಿ. ಗುರುವೇ, ಡ್ಯಾನ್ಸ್ ಮಾಡೋದಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ನೀವು ಯಾವತ್ತೂ ನೋಡದೇ ಇರ್ತಕ್ಕಂಥ ಒಂದು ಡ್ಯಾನ್ಸನ್ನು ಈ ಒಂದು ಗದ್ದೆ ಒಳಗೆ ನಾನು ಇವತ್ತು ನಿಮ್ಗೆ ತೋರ್ಸಕ್ಕೆ ಬಂದಿದ್ದೀನಿ. ಗುರುವೇ, ನೀವಲ್ಲಿ ನೋಡಕತ್ತೀರಿ ಭಾಳಷ್ಟು ಜನ ಈ ಒಂದು ಗದ್ದೆ ಒಳಗೆ ಡ್ಯಾನ್ಸ್ ಮಾಡಕ್ಕಂತಂದೇ ಪಾದಾರ್ಪಣೆ ಮಾಡಿ ಒಳಗೆ ಬರ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷದೊಳಗೆ ಇವರ ಡ್ಯಾನ್ಸ್ ಶುರು ಆಗ್ತೈತಿ, ಭಾಳಷ್ಟು ಮಸ್ತ್ ಇರ್ತೈತಿ. ಗುರುವೇ, ದಕ್ಷಿಣ ಕರ್ನಾಟಕದ ಡ್ಯಾನ್ಸಿಗೆ ಸ್ವಾಗತ.
ಡ್ಯಾನ್ಸ್ ಮಾಡಕ್ಕೆ ಬೇಕಾಗಿರೋದು ವಯಸ್ಸು ಅಲ್ಲ ರೀ, ಒಳ್ಳೆ ಮನಸ್ಸು. ಅಲ್ಲಿ ನೀವು ನೋಡಕತ್ತೀರಿ ಎಷ್ಟೋ ಜನ ಅವರ ಚಿಂತೆಗಳನ್ನು ಬದಿಗಿಟ್ಟು ಎಷ್ಟು ಸಂತೋಷವಾಗಿ ನೃತ್ಯನ ಮಾಡಕತ್ತಾರಂತ. ಈ ಒಂದು ದೃಶ್ಯ ನೋಡಿದ್ರಂತೂ ನನಗಂತೂ ಭಾಳಷ್ಟು ಖುಷಿ ಆಗತೈತಿ, ನಿಮಗೂ ಅಷ್ಟೇ ಖುಷಿ ಆಗತೈತಿ ಅಂತ ನಾನು ಅಂದ್ಕೊಳ್ತೀನಿ. ಬ್ರದರು, ನಮ್ಮ ಉತ್ತರ ಕರ್ನಾಟಕದ ವ್ಯವಸಾಯದ ಬಗ್ಗೆ ಅಂದರೆ ಆ ಒಂದು ವ್ಯವಸಾಯದ ಮಾಹಿತಿ ಮತ್ತು ಅದರ ಅನುಭವ ನನಗಿತ್ತು. ಆದ್ರೆ ಈ ಒಂದು ಭಾಗದ ವ್ಯವಸಾಯದ ಅನುಭವ ನನಗಿಲ್ಲ. ಇವತ್ತು ಈ ಒಂದು ಗದ್ದೆ ಒಳಗೆ ಪಾದಾರ್ಪಣೆ ಮಾಡಿ ನೋಡೋಣಂತ. ಗುರುವೇ, ಕೆಸರಿನ ಗದ್ದೆಗೆ ಜೈ ಅಂತ ಹೇಳ್ತಾ ಈ ಒಂದು ಗದ್ದೆ ಒಳಗೆ ಹೋಗೋಣಂತ. ಆ ಈ ಒಂದು ಗದ್ದೆ ಒಳಗೆ ಕಾಲು ಎಷ್ಟು ಒಳಗೆ ಸಿಕ್ಕೊಳ್ತದಂತ ನನಗೂ ಗೊತ್ತಿಲ್ಲ, ನೋಡೋಣಂತ. ನಾವು ಹೆಜ್ಜೆ ಇಟ್ಟಂಗೆಲ್ಲ ಹಾಗೆ ಕಾಲು ಒಳಗೆ ಸಿಕ್ಕೊಳ್ತಾವು, ಭಾಳಷ್ಟು ಕಷ್ಟ ಐತಿ. ಈ ಒಂದು ಜಾಗದೊಳಗೆ ವಿಡಿಯೋ ಮಾಡೋದಂತ ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಯಾಕಂದ್ರೆ ನಿಮ್ಗೆ ಈಗ ತೋರಿಸ್ತೀನಿ ನೋಡಿ, ನನ್ನ ಕಾಲು ಎಷ್ಟು ಒಳಗಡೆ ಸಿಕ್ಕೊಳ್ತಾವಂತ. ಇಲ್ಲಿ ನೀವು ನೋಡಕತ್ತೀರಿ, ಭಾಳಷ್ಟು ರಿಸ್ಕ್ ಐತಿ ಈ ಒಂದು ಜಾಗದೊಳಗೆ. ಬ್ರದರು, ಈ ಒಂದು ಜಾಗ ಬಲು ಸೂಪರು. ಕಾಲು ಜಾರಿದ್ರೆ ಮೊಬೈಲ್ ಢಮಾರು, ನಾನು ಪಂಚರು. ಆದ್ರೂ ಭಾಳ ಅಂದ್ರೆ ಭಾಳ ರಿಸ್ಕ್ ಐತಿ, ಆದ್ರೂ ಬಿಡಂಗಿಲ್ಲ. ಈ ಒಂದು ಜಾಗದೊಳಗೆ ವಿಡಿಯೋ ಮಾಡಿ ನಾನು ತೋರಿಸೇ ತೋರಿಸ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾ ಒಂದು ಈ ಒಂದು ಸ್ಥಳನ ತೋರಿಸಿ ನಾನು ನಿಮ್ಗೆ ಅವ್ರ ಖುಷಿ ಪಡಿಸೇ ಪಡಿಸ್ತೀನಿ. ಈ ಒಂದು ಏನೇ ಆಗಲಿ, ತಲೆ ಮೇಲೆ ತಲೆ ಹೋಗಲಿ, ಇವತ್ತು ಈ ಒಂದು ಜಾಗದೊಳಗೆ ವಿಡಿಯೋ ಮಾಡಿ ನಾನು ತೋರಿಸೇ ತೋರಿಸ್ತೀನಿ. ಬ್ರದರು, ನೀವೀಗ ನೋಡಕತ್ತೀರಿ ರನ್ನಿಂಗ್ ರೇಸ್ ನಡೆಯುವಂಥ ದೃಶ್ಯನ. ಕ್ರೀಡಾಪಟುಗಳು ಇನ್ನೇನು ಓಡಬೇಕು ಅಂತ ಭಾಳಷ್ಟು ಕಾತುರದಿಂದ ಕೂತ್ಕೊಂಡಿದ್ದಾರೆ. ಈ ಒಂದು ಕ್ರೀಡೆ ಇನ್ನು ಕೆಲವೇ ನಿಮಿಷದೊಳಗೆ ಜರುಗ್ತೈತಿ. ಈ ಒಂದು ಕ್ರೀಡೆ ಒಳಗೆ ಯಾರು ಗೆಲ್ತಾರೆ ಅಂತ ನೋಡ್ಬೇಕನ್ನೋದು ನಮಗೂ ಭಾಳಷ್ಟು ಕ್ಯೂರಿಯಾಸಿಟಿ ಐತಿ. ಇಲ್ಲಿ ನೀವು ನೋಡಕತ್ತೀರಿ ಈ ಒಂದು ಹಗ್ಗ, ಇದೇ ಬಾರ್ಡ್ರ್, ಆಚೆ ಒಂದು ಬಾರ್ಡ್ರು ಮತ್ತು ಈಚೆ ಒಂದು ಬಾರ್ಡ್ರ್ ಇರ್ತದೆ. ಈ ಒಂದು ಬಾರ್ಡ್ರಿಗೆ ಯಾರು ಬಂದು ಮುಟ್ತಾರೆ ಅವರೇ ಪ್ರಥಮ ಸ್ಥಾನವನ್ನು ಗಳಿಸ್ತಾರೆ.
ಬಲ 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 ಹೋಯ್ತು ಬಲ, ಬೇಗ ಬಲ. ಆ ಗೆಂದಿರಪ್ಪ ಗೆಂದಿರು, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಗ್ಯಾಲಕ್ಸಿ ಡಿಜೆ.
ಈ ಒಂದು ಮಕ್ಕಳ ಹತ್ರ ಮಾತಾಡಿದ್ದು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ನನ್ನ ಪ್ರತಿಯೊಂದು ವಿಡಿಯೋ ಸಹ ಅವರು ನೋಡ್ತಾರಂತೆ, ಈ ಇನ್ಸ್ಟಾಗ್ರಾಮಲ್ಲಿ ಸಹ ಫಾಲೋ ಇದ್ದಾರೆ ಅಂತಂದು ಅವ್ರು ಹೇಳಿದರು. ಆ ಹುಡುಗ ಎಲ್ಲ ಭಾಳಷ್ಟು ಒಂದು ಸಪೋರ್ಟ್ ಮಾಡ್ತೀನಿ ನಾನು ನಿಮಗೆ ಅಂತಂದು ಹೇಳ್ತಾ ಇದ್ದ. ಭಾಳಷ್ಟು ಖುಷಿ ಆಯ್ತು ರೀ ಅವ್ರ ಅವ್ರ ಜೊತೆ ಮಾತಾಡಿ. ಆ ಒಂದು ಮಕ್ಕಳಿಗೆ ಕೂಡ ನನಗೆ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಗುರುವೇ, ಇವತ್ತು ನಮ್ಮ ಜೊತೆ ಅದರ ಪುಟ್ಟ ಪುಟ್ಟ ಪುಟಾಣಿಗಳು ಈ ಒಂದು ಗದ್ದೆ ಒಳಗೆ ಆಟ ಆಡಕ್ಕಂತಂದು ಬಂದಾರ. ಅವ್ರ ಅಭಿಪ್ರಾಯನ ಕೇಳೋಣಂತ. ಈ ಒಂದು ಗದ್ದೆ ಅನುಭವ ಅವ್ರಿಗೆ ಎಷ್ಟೈತಿ, ಏನೈತಿ, ಮತ್ತು ಅವ್ರು ಎಷ್ಟು ವರ್ಷದಿಂದ ಇಲ್ಲಿ ಆಡಕತ್ತಾರ ಅಂತ ಅವ್ರನ್ನೇ ಒಂದ್ಸರಿ ನಾವು ಈಗ ಕೇಳೋಣ. ನಿನ್ನ ಹೆಸರೇನು?
ಹರ್ಷ.
ಹರ್ಷ?
ಹರ್ಷಾಲಿ.
ಹರ್ಷ ಅಲಿ. ಎಷ್ಟನೇ ಕ್ಲಾಸ್ ಹೋಗ್ತಿ?
ತರಡ್.
ಥರ್ಡಾ? ಇದು ಗದ್ದೆಲಿ ಆಟ ಆಟ ಆಡ್ತಿದ್ದಿಲ್ಲ, ಭಾಳ ಖುಷಿ ಅನಿಸ್ತೈತಾ?
ಹಾ.
ಬಿಡ್ತೇರೆ
ಭಾಳಷ್ಟು ಭಾಳಷ್ಟು ಖುಷಿ ಅನಿಸ್ತೈತಿ.
ಹಾ. ಹಾ.
ಆ ಎಷ್ಟೇ ವರ್ಷದಿಂದ ನೀನು ಇಲ್ಲಿ ಗದ್ದೆಲಿ ಆಟ ಆಡ್ತಿರೋದು?
ಪೋಲೆ ಮಗ, ಪೋಲೆ ಪೋಲೆ ಪೋಲೆ. ಹೋ, ಹೋ.
ನಾಲ್ಕಾ?
ನಮ್ಮ ಹೆಮ್ಮೆಯ ಪುಟಾಣಿಗಳಿಗೆ
ನಿಂಗೆ ನಿಂಗೆ ಎಷ್ಟು ಏಜು?
ಹಾ.
ಆಗೊಮ್ಮೆ ಈಗೊಮ್ಮೆ ಚಪ್ಪಾಳೆಯ ಪ್ರೋತ್ಸಾಹವನ್ನ
ಎಷ್ಟು ಏಜಿಂದ ಇಲ್ಲಿ ಬ ಆಟ ಆಡಕ್ಕೆ ಬರ್ತಿದ್ದಿ?
ನಾ
ಸಲ್ಲಿಸಿಕೊಂಡು ಪ್ರಗತಿ ಯುವಕ ಸಂಘ ರಿಜಿಸ್ಟರ್ಡ್, ಪ್ರಗತಿ ಮಹಿಳಾ ಮಂಡಲ ರಿಜಿಸ್ಟರ್ಡ್ ಇಂದ್ರಾಳಿ ಇವರುಗಳ ನೇತೃತ್ವ ಗ್ರಾಮಸ್ಥರ ಸಹಕಾರದೊಂದಿಗೆ ನಡೆಯುತ್ತಿರುವಂತಹ ಕೆಸರ್ದ ಗೊಬ್ಬುಲು ಇನ್ನು ಕೆಲವೇ ಹೊತ್ತಿನಲ್ಲಿ ಪ್ರಾರಂಭವಾಗಲಿಕ್ಕಿದೆ ಪುರುಷರ ವಿಭಾಗದ ವಾಲಿಬಾಲ್.
ತುಂಬ ವರ್ಷದಿಂದ ತುಂಬ ವರ್ಷದ ಆಟ ಆಡಕ್ಕೆ ಬರ್ತೀವಿ. ಇವ್ರು ನಿನ್ನ ಹೆಸರೇನು? ಭಾವನ್. ಎಷ್ಟನೇ ಕ್ಲಾಸ್? ಫೋರ್ತಾ? ಯಾವ್ದಾದ್ರು ಒಂದು ಸಾಂಗ್ ಹಾಡ್ತೀಯಾ? ಫೋರ್ತಾ? ಹಾಂ, ಯಾವ ನಿಮ್ಮ ಸಿನಿಮಾ ಹೀರೋ ಹೆಸರೇನು? ಸಿನಿಮಾ ಹೀರೋ ಯಾರು ಇಲ್ವಾ? ಹಾಂ, ನೀ ಹಾಡ್ತೀಯ ಒಂದು ಸಾಂಗ್? ನಿಮ್ಮ ಕ್ಲಾಸಲ್ಲಿ ಯಾವುದು ಸಾಂಗ್ ಹೇಳ್ಕೊಡೋದಿಲ್ವ ನಿಮಗೆ? ಮತ್ತೆ ಒಂದು ಸ್ವಲ್ಪ ಹಾಡು, ಸ್ವಲ್ಪ ಸ್ವಲ್ಪ.
ಕೆಸರ್ದ ಗೊಬ್ಬುದ ಪಂತ ಒಂಜಿ ಕಾಲ ಇತ್ತಂಡ ದಿನಕ್ಕೂ ಐನಾಜಿ ಕಡೆಟಿ ಏಳೆಂಟು ಕಡೆಟಿ ಕೆಸರ್ದ ಗೊಬ್ಬುದ ಪಂತಲ ಆವೊಂದಿತ್ತಿನ ಚಿತ್ತಿನ ಕಾಲ ಇತ್ತನಿಗೆ. ಪ್ರಗತಿ ಮಹಿಳಾ ಮಂಡಳಿ registered Indrali Udupi.
Okay, thank you. ಈ ಒಂದು ಪುಟಾಣಿಗಳು ಈ ಒಂದು ಕ್ರೀಡೆಯಲ್ಲಿ ಎಷ್ಟು ಗೆಲ್ತಾರೋ ಅಥವಾ ಸೋಲ್ತಾರೋ ಅದು ಇಂಪಾರ್ಟೆಂಟ್ ಅಲ್ಲ ರೀ. ಈ ಒಂದು ಕ್ರೀಡೆ ಒಳಗೆ ನಾನು ಭಾಗವಹಿಸ್ಬೇಕನ್ನೋದು ಆಸಕ್ತಿ ಇದೆಯಲ್ಲ, ಆ ಒಂದು ಆಸಕ್ತಿನ ನಾವು ಮೆಚ್ಚಲೇಬೇಕು. ಗುರುವೇ, ನೀವೀಗ ನೋಡಕತ್ತೀರಿ ಹಿಮ್ಮುಖ ಓಟದ ಒಂದು ದೃಶ್ಯ. ನಾವು ಮುಂದೆ ಹೇಗೆ ಓಡ್ತೀವಿ ಹಾಗೆ ಹಿಂದಿನಿಂದ ಓಡಿ ಬಂದು ಈ ಒಂದು ಬಾರ್ಡರಿಗೆ ಯಾರು ಮುಟ್ತಾರೋ ಅವರು ಈ ಒಂದು ಸ್ಪರ್ಧೆಯಲ್ಲಿ ಗೆಲ್ತಾರೆ. ವಯಸ್ಸಿನ ಆಧಾರದ ಮೇಲೆ ಈ ಒಂದು ಸ್ಪರ್ಧೆಯನ್ನು ಅವರು ಅಳವಡಿಸ್ತಾರೆ. ನೀವೀಗ ನೋಡಕತ್ತೀರಿ ಈ ಒಂದು ಬಾರ್ಡರ್, ಈ ಒಂದು ಬಾರ್ಡರ್ ಮತ್ತು ಆಚೆ ಕಾಣ್ತಿದೆ ಅಲ್ಲೊಂದು ಬಾರ್ಡರ್. ಅಲ್ಲಿಂದ ಈಗ ಸ್ಪರ್ಧೆಗಳು ಬರ್ತಾರ, ಹಿಮ್ಮುಖ ಓಟದ ಸ್ಪರ್ಧೆಗಳು.
ಡಿಜೆ ಸೊಗಡ ಜೊತೆಯಾಗಿ
ಈ ಒಂದು ಬಾರ್ಡರ್ಗೆ ಯಾರು ಫಸ್ಟ್ ಬಂದು ಮುಟ್ತಾರೋ ಅವರೇ ಈ ಒಂದು ಗೇಮಲ್ಲಿ ವಿನ್ನರ್ ಆಗ್ತಾರ. ಈಗ ನೀವು ನೋಡಕತ್ತೀರಿ ಈ ಒಂದು ಭಾಗದೊಳಗೆ ನಮಗೆ ವಿಡಿಯೋ ಮಾಡೋಕ್ಕೆ ಭಾಳಷ್ಟು ಪ್ರಾಬ್ಲಮ್ ಆಗೋದಂತಂದ್ರೆ ಮಳೆ. ಆದರೂ ಪರವಾಗಿಲ್ಲ, ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಮಳೆ ಬಂದ್ರೆ ದೊಡ್ಡ ದೊಡ್ಡ ಕ್ರೀಡಾಂಗಣದೊಳಗೆ ಆಟ ನಿಂತು ಹೋಗ್ಬಿಡ್ತಾವ್ರಿ. ಆದ್ರೆ ಈ ಒಂದು ಕ್ರೀಡಾಂಗಣದೊಳಗೆ ಆಟ ನಿಲ್ಲಂಗಿಲ್ಲ. ಯಾಕಂದ್ರೆ ಇವರು ಮಳೆಗೇನೆ ಶಡ್ಡು ಹೊಡೆದು ಆಟ ಆಡುವಂತಹ ಕ್ರೀಡೆ. ಇಲ್ಲಿ ನೀವು ನೋಡಕತ್ತೀರಿ ಜೋರಾಗಿ ಮಳೆ ಬರಾಕತ್ತೈತಿ, ಆದರೂ ಅವರು ಆಟನೂ ಬಿಟ್ಟಿಲ್ಲ. ಅವ್ರ ಆಟ ಎಷ್ಟು ಮಸ್ತ್ ಆಡ್ತಾರ.
ಇಲ್ಲ ಪೋಡ್ಚಿ ಎಸ್ ಪಿರಬಲ್ಪುರ ಸ್ಪರ್ಧೆ ಸುಮಾ ಬಲಿಪುಲೆ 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 ಹಳೆ ತಿರ್ಗರಿ ಜನ ತಿರ್ಗರಿಚಿ
ಒಂದು ಭಾಗದೊಳಗ ಇನ್ನೊಂದು ಸುಂದರ ದೃಶ್ಯ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಮಳೆ ಬಂದ್ರೆ ಸಾಕು ಜ್ವರ ಬರ್ತೈತಿ, ಶೀತ ಬರ್ತೈತಿ ಅಂತ ಮನಿ ಒಳಗ ಮಕ್ಕಳನ್ನ ಕುಣಿಸೋ ಮಂದಿ ಇನ್ನೊಂದ್ ಕಡೆ ಆದ್ರ, ಇಲ್ಲಿ ನೀವು ನೋಡಕತ್ತೀರಿ ಜೋರ ಮಳೆ ಬರಾಕತ್ತಿದ್ರು ಅವರು ಬಹಳಷ್ಟು ಸಂತೋಷವಾಗಿ ಡ್ಯಾನ್ಸ್ ಮಾಡ್ತಾ ಇರುವಂತಹ ಒಂದು ಸುಂದರ ದೃಶ್ಯನ.
ಗುರುವೇ, ನೀವು ವಾಲಿಬಾಲ್ ಆಡೋದನ್ನು, ಥ್ರೋಬಾಲ್ ಆಡೋದನ್ನು ನೋಡಿರ್ತೀರಿ, ಆದ್ರೆ ಯಾವತ್ತಾದ್ರೂ ನೆಲ್ಲಿನ ಗದ್ದೆ ಒಳಗೆ ಆಡೋದನ್ನು ನೋಡಿರೇನ? ಇಲ್ಲಲ್ಲ. ಬರ್ರಿ, ಇವತ್ತು ನಾನು ನಿಮಗೆ ತೋರಿಸ್ತೀನಿ ಮತ್ತು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ ಅಂತ. ನೀವೇನೀಗ ನೋಡಕತ್ತೀರಲ್ಲ, ಇದು ನೀರಿನ ಮೇಲೆ ಅವರು ರಿಬ್ಬನ್ ಕಟ್ಟಿದಾರ. ಇದೇ ಈಗ ಲೈನ್. ಈ ಒಂದು ರಿಬ್ಬನ್ನಿನ ಆಧಾರದ ಮೇಲೇ ಅವರು ಈ ಒಂದು ವಾಲಿಬಾಲನ್ನು ಇಲ್ಲಿ ಆಡ್ತಾರ. ನೀವು ನೋಡ್ತಾ ಇದ್ದೀರಿ, ಆಚೆ ಒಂದು ಕಂಬ ಮತ್ತು ಈಚೆ ಒಂದು ಕಂಬ ಇದೆ, ಮತ್ತು ನೆಟ್ ಕಟ್ಟಿರುವಂತಹ ಒಂದು ದೃಶ್ಯನ ನೀವು ನೋಡಕತ್ತೀರಿ. ಇನ್ನು ಕೆಲವೇ ನಿಮಿಷದೊಳಗೆ ಈ ಒಂದು ಗ್ರೌಂಡ್ ಒಳಗೆ ಕ್ರೀಡೆ ಜರುಗ್ತೈತಿ. ನಮಗೂ ಭಾಳಷ್ಟು ಕ್ಯೂರಿಯಾಸಿಟಿ ಐತಿ ಈ ಒಂದು ಕ್ರೀಡೆ ಯಾವ ರೀತಿ ನಡೀತೈತಿ ಅಂತ. ಯಾಕಂದ್ರೆ ಇವರು ರಿಬ್ಬನ್ನಿನ ಕಟ್ಟಿದ್ದಾರೆ ಮತ್ತು ಇನ್ನೊಂದು ನೆಲ್ಲಿನ ಗದ್ದೆ ಒಳಗೆ ಕಾಲ ಕಿತ್ತಂಗಿಲ್ಲ, ಅದು ಅಂಥದ್ರೊಳಗೆ ಇವರು ವಾಲಿಬಾಲ್ ಹೆಂಗೆ ಆಡ್ತಾರೆ ಅಂತ ನೋಡೋ ಕ್ಯೂರಿಯಾಸಿಟಿ ನಮಗೆ ಭಾಳಷ್ಟು ಐತಿ. ಗುರುವೇ, ಈ ಒಂದು ಗದ್ದೆಯ ಮತ್ತೊಂದು ಭಾಳಷ್ಟು ಸುಂದರವಾದಂಥ ಆಟ ಜೋಡಿ ಕಾಲೋಟ. ಈ ಒಂದು ಜೋಡಿ ಕಾಲೋಟ ಈ ಒಂದು ಸ್ಥಳದೊಳಗೆ ನಡೆಯಕತ್ತೈತಿ. ನೀವೀಗ ನೋಡಕತ್ತೀರಿ ಕಾಲು ಕಟ್ಟುವಂತಹ ದೃಶ್ಯನ. ಇಬ್ಬರ ಕಾಲನ್ನು ಒಂದೊಂದು ಕಾಲನ್ನು ಹಿಡಿದು ಕಟ್ತಾರೆ. ಇಬ್ಬರು ಓಡಿ ಆ ಒಂದು ಬಾರ್ಡ್ರಲ್ಲಿ ಯಾರು ಮುಟ್ತಾರೆ ಅವರೇ ಈ ಒಂದು ಗೇಮಲ್ಲಿ ವಿನ್ ಆಗ್ತಾರೆ. ನೋಡೋಣ ಅಂತ ಈ ಒಂದು ಗೇಮಲ್ಲಿ ಯಾರು ಗೆಲ್ತಾರೆ ಮತ್ತು ಯಾರು ಸೋಲ್ತಾರೆ ಅಂತ. ತೆಂಗಿನ ಮರವನ್ನು ಯಾರು ನೋಡಿಲ್ಲ ಹೇಳ್ರಿ? ಎಲ್ಲರೂ ನೋಡೀವಿ. ಆ ಒಂದು ಗೆರೆಯಿಂದ ನಾವು ಕೆಲವೊಂದಿಷ್ಟು ಜನ ಅದನ್ನು ಕಸಬರಿಗೆಯಾಗಿ ಬಳಸ್ತಾರೆ, ಇನ್ನು ಕೆಲವೊಂದಿಷ್ಟು ಜನ ಅದನ್ನು ಒಂದು ಮನೆ ಬಳಕೆಗೋಸ್ಕರ ಬಳಸ್ತಾರೆ. ಆದ್ರೆ ಈ ಒಂದು ಜಾಗದೊಳಗೆ ಆ ಒಂದು ಗರಿಯನ್ನು ಇಟ್ಕೊಂಡೇ ಒಂದು ಆಟವನ್ನು ಇಟ್ಕೊಂಡಾರ. ಆ ಆಟ ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ ಈಗ. ಬ್ರದರು, ನೀವೀಗ ನೋಡಕತ್ತೀರಿ ಆ ಒಂದು ಆಟದ ದೃಶ್ಯನ. ಒಬ್ಬರು ಕೆಳಗಡೆ ಮಲ್ಕೊಂಡಿರ್ತಾರೆ ಮತ್ತು ಒಬ್ಬರು ಮೇಲ್ಗಡೆ ನಿಂತ್ಕೊಂಡಿರ್ತಾರೆ. ಅವರಿಬ್ಬರ ಕೈಯಲ್ಲಿ ಒಂದು ಗರಿ ಇರ್ತದೆ. ಈ ಒಂದು ಗರಿಯನ್ನು ಎಳಿ ಹಿಡ್ಕೊಂಡು ಕೆಳಗೆ ಮಲ್ಕೊಂಡಿರೋರನ್ನು ಎಳೆದುಕೊಂಡು ಆ ಒಂದು ಬಾರ್ಡ್ರಿಗೆ ಯಾರು ಹೋಗಿ ಮುಟ್ತಾರೆ ಅವರೇ ಈ ಒಂದು ಗೇಮಲ್ಲಿ ವಿನ್ ಆಗ್ತಾರೆ. ವಾಪಸ್ ಬರುವಾಗ ಮಲ್ಕೊಂಡಿರೋರು ಎದ್ದು ನಿಂತ್ಕೊಂಡಿರ್ತಾರೆ ಮತ್ತು ಎದ್ದು ನಿಂತವರು ಮಲ್ಕೊಂಡಿರ್ತಾರೆ. ಅವರನ್ನು ವಾಪಸ್ ಎಳ್ಕೊಂಡ್ ಬರಬೇಕು. ಆಗ ಈ ಒಂದು ಗೇಮಲ್ಲಿ ವಿನ್ ಆಗ್ತಾರೆ.
ಏಕೆಂದ್ರೆ ಮುಪ್ಪತ್ತ ಎರಡು ವರ್ಷದ ಅನುಭವ ಒಂಜಾತ ಕಾರ್ಯಕ್ರಮ. ಫ್ರೆಂಡ್ಸ್ ಮಾರ್ನ ಬಲೆ ವಾಲಿಬಾಲ್ ವಾಲಿಬಾಲ್ ಕಲಕ ಬಲೆ ಕೊಡಿಮಾರ್ ಫ್ರೆಂಡ್ಸ್ ಬರ್ಕ ಜೂನಿಯರ್ ಫ್ರೆಂಡ್ಸ್ ಮಾರ್ನ. ಹಾಗೆ D J D J D J D J D J D J ಕಲಕ್ಕಿ ಅರೆ ಬಲೆ ಜೋರಾದ ಕೈ ತಾಟಿ ಬರಲಿ. ಹೋ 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 ಹೋ. ಏತು ಸೊಪ್ಪು ಏತು ಪೊರ್ಲು ಬಾರಿ ಪೊರ್ಲುದ ಕೆಸರ ಗೊಬ್ಬರ ಉಂಟು. ಅರೆ ಗಟ್ಟಿ.
ಈ ಥರ ಕ್ರೀಡೆಗಳು ನಮ್ಮ ಭಾಗದೊಳಗೆ ನೋಡಕ್ಕೆ ಸಿಗಂಗಿಲ್ರಿ. ಈ ಒಂದು ಕ್ರೀಡೆ ಭಾಳಷ್ಟು ಮಸ್ತ್ ಐತಿ, ನೋಡಕ್ಕೆ ಭಾಳಷ್ಟು ಖುಷಿ ಅನಿಸ್ತೈತಿ. ಈ ಒಂದು ಭಾಗದೊಳಗೆ ಬಂದು ವಿಡಿಯೋ ಮಾಡಕತ್ತಿದ್ದಕ್ಕೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ. ಈ ಒಂದು ಗೇಮಲ್ಲಿ ಯಾರು ವಿನ್ ಆಗ್ತಾರೆ ನೋಡಬೇಕು. ಓ ನೋಡಿ, ಅವರೇ ವಿನ್ ಆದ್ರು ಗೇಮ್.
ಮತ್ತೊಮ್ಮೆ ಹೃತ್ಪೂರ್ವವಾದಂತಹ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಚಪ್ಪಾಳೆ ಮುಖಾಂತರವಾಗಿ ಸಲ್ಲಿಸಿಕೊಂಡು ಬರುತ್ತೆ. ರಾಘವೇಂದ್ರಣ್ಣ ಈ ರೀತಿ ಒಂದು ಕಾರ್ಯಕ್ರಮದ ಬರ್ತದೆ ನಮ್ಮ ಜೊತೆ ಜೊತೆ ಇಟ್ಟ ಜೊತೆ ಚಿತ್ರ ಜಯರಾಮ್ ಶೆಟ್ಟಿ ಬೊಕ ಸಾಧು ಶೆಟ್ಟಿಗೆ ಸೊಲ್ಮೆನ ಸಂದಾಯ ಮತ್ತೊಂದಿಲ್ಲ. ಅಂಚನೆ ತಿರ್ತು ಕಂಡಡು ನಟ್ಟಿ ಮಂತಿದ್ದಾರೆ ಜೋಕ್ಲೆಗ್ ಮಾತನಲ ಗಮನ ತಿರ್ತು ಕಂಡಡು ನಟ್ಟಿ ಮಂತ
ಹಾ ಗುರುವೇ, ನೀವು ಬಾವಿ ಒಳಗೆ ಈಜಾಡೋದನ್ನ ನೋಡಿರ್ತೀರಿ, ಸ್ವಿಮ್ಮಿಂಗ್ ಪೂಲ್ ಒಳಗೆ ಈಜಾಡೋದನ್ನ ನೋಡಿರ್ತೀರಿ, ಆದ್ರೆ ಯಾವತ್ತಾದ್ರೂ ಗದ್ದೆ ಒಳಗೆ ಈಜಾಡೋದನ್ನ ನೋಡಿರೇನ? ಇಲ್ಲಿ ನೋಡ್ರಿ. <laughs> ಬ್ರದರು, ನೀವೀಗ ನೋಡಕತ್ತೀರಿ, ಆಗಲೇ ನಾನು ನಿಮಗೆ ತೋರಿಸಿದ್ನಲ್ಲ ವಾಲಿಬಾಲ್ ಗ್ರೌಂಡ್, ಅದೇ ಗ್ರೌಂಡಲ್ಲಿ ಈ ಒಂದು ಕ್ರೀಡೆ ನಡೆಯಕತ್ತೈತಿ. ಅದೇ ಒಂದು ದೃಶ್ಯನ ನಾನು ನಿಮಗೀಗ ತೋರ್ಸಾಕತ್ತೀನಿ. ನೀವಿಲ್ಲಿ ನೋಡಕತ್ತೀರಿ, ಅಂಪೇರ್ ಅಲ್ಲಿ ಮೇಲ್ಗಡೆ ಕುಂತ್ಕೊಂಡಿದ್ದಾರೆ. ಅವರ ನಿರ್ಣಯದಂತೆ ಈ ಒಂದು ಗೇಮು ನಡಿತೈತಿ. ಈ ಒಂದು ಗೇಮ್ ಒಳಗೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ನಮಗಂತೂ ಗೊತ್ತಿಲ್ಲ. ಈ ಒಂದು ಗೇಮ್ ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗ್ತೈತಿ ಈ ಒಂದು ಗೇಮ್ ಒಳಗೆ ಯಾರು ಗೆಲ್ತಾರ, ಯಾರು ಸೋಲ್ತಾರಂತ. ಮಳೆ ಒಳಗೆ ನೆನೆಸ್ಕೊಂಡು ನಮ್ಮ ಅಂಪೇರ್ ಕುಂತ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಅವ್ರಿಗೊಂದು ಛತ್ರಿ ಕೊಡ್ಬೇಕಾಗೈತಿ ಈಗ.
ಪದ್ಧರ್ಮದ ಮಿತ್ತದ ಮಾತ ಕೊಂಜನಗಳಿಗೆ ರಿಲೇ ಪಂತ ಎಸ್ ಕಮಾನ್ ಈ ಪಂತ.
ಈ ಒಂದು ಜಾಗದೊಳಗ ಊಟದ ವ್ಯವಸ್ಥೆ ಕೂಡ ಇತ್ತು, ಮತ್ತು ಕ್ರೀಡಾಪಟುಗಳಿಗೆ ಮತ್ತು ನಮ್ಮಂಥ ಪ್ರೇಕ್ಷಕರಿಗೂ ಕೂಡ ಊಟದ ವ್ಯವಸ್ಥೆ ಇತ್ತು. ಊಟ ಅಂತೂ ಬಹಳ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಬ್ರದರು, ಈ ಒಂದು ನೆಲ್ಲಿನ ಗದ್ದೆ ಒಳಗೆ ಇನ್ನೂ ಭಾಳಷ್ಟು ಆಟಗಳಿದಾವು, ಆದ್ರೆ ಸಿಕ್ಕಾಪಟ್ಟೆ ಮಳೆ ಬರತೈತಿ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.